ನಾನೇನೂ ಮಾಡಿಲ್ಲ, ನಂದೇನೂ ತಪ್ಪಿಲ್ಲ, ನಾನ್ ಕೊಲೆ ಮಾಡಿಲ್ಲ ಅಂತ ಜೈಲು ಪಾಲಾಗಿರುವ ದರ್ಶನ್ ಹೇಳ್ತಾ ಇರಬಹುದು. ಆದ್ರೆ ಕೇಸ್ನಿಂದ ತಪ್ಪಿಸ್ಕೊಳ್ಳೋಕೆ ಚಾನ್ಸೇ ಇಲ್ಲ ಅಂತ ಕಾಣಿಸುತ್ತೆ. ಅದಕ್ಕೆ ಕಾರಣ ಪೊಲೀಸರು ಕಲೆ ಹಾಕಿರುವಂತಹ ಸಾಕ್ಷ್ಯಗಳೇ ಬಹಳ ಸ್ಪಷ್ಟವಾದಂತಹ ನಿದರ್ಶನ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಾಗಿ ನಾವು ರಿಪೋರ್ಟ್ ನೋಡ್ಕೊಂಬರೋಣ.
ರೇಣುಕಾಸ್ವಾಮಿ ಕೊಲೆ ಕೇಸ್ ದರ್ಶನ್ನದೇ ಪ್ರಮುಖ ಪಾತ್ರ. ದರ್ಶನ್ ಪಾತ್ರದ ಬಗ್ಗೆ ಖಾಕಿಗೆ ಸಿಕ್ಕಿವೆ 30ಕ್ಕೂ ಹೆಚ್ಚು ಸಾಕ್ಷ್ಯ. ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಕೊಂದ ಆರೋಪದಲ್ಲಿ ದರ್ಶನ್ ಮತ್ತು ಸಹಚರರು ಜೈಲು ಪಾಲಾಗಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ಊಟ ಸೇರದೆ ನಿದ್ದೆ ಬಾರದೆ ವಿಲವಿಲ ಒದ್ದಾಡ್ತಿದ್ದಾರೆ. ಈ ನಡುವೆ ದರ್ಶನ್ ಅಂಡ್ ಗ್ಯಾಂಗ್ಗೆ ದೊಡ್ಡದೊಂದು ಶಾಕ್ ಆದಿದೆ. ಕೊಲೆ ಕೇಸ್ನಲ್ಲಿ ದರ್ಶನ್ ಭಾಗಿಯಾಗಿದ್ರು ಅನ್ನೋದಕ್ಕೆ ಒಂದಲ್ಲ ಎರಡಲ್ಲ, ಬರೋಬ್ಬರಿ 30 ಮಹತ್ವದ ಸಾಕ್ಷ್ಯಗಳು ಸಿಕ್ಕಿವೆ. ಏನದು ಅನ್ನೋದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. Pavithra Gowda ಗೆ ಅಶ್ಲೀಲ ಮೆಸೇಜ್ ಮಾಡಿದಂತ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡೋಕೆ ಖುದ್ದು ದರ್ಶನ್ ಹೇಳಿರೋದೇ ಖಾಕಿ ಬಳಿ ಇರೋ ಮೊದಲ ಮತ್ತು ಮಹತ್ವದ ಸಾಕ್ಷ್ಯ. ಎರಡನೇದಾಗಿ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ ನಲ್ಲಿ ಪಾರ್ಟಿ ಮಾಡಬೇಕಾದ್ರೆ ದರ್ಶನ್ ಕರೆ ಮಾಡಿರೋದಕ್ಕೂ ಸಾಕ್ಷ್ಯ ಸಿಕ್ಕಿದೆ. ಇದಕ್ಕೂ ಅಪಾರ್ಟ್ಮೆಂಟ್ ಅಂದ್ರೆ ಕೊಲೆಯಾದ ದಿನ ದರ್ಶನ್ ಮತ್ತು Pavithra Gowda ಪಟ್ಟಣಗೆರೆ ಶೆಡ್ಗೆ ಹೋಗಿರೋ ಸಿಸಿಟಿವಿ ದೃಶ್ಯಗಳು ಪೊಲೀಸರಿಗೆ ಲಭ್ಯವಾಗಿದೆ. ಇದಕ್ಕೆ ಪೂರಕವಾಗಿ ದರ್ಶನ್ ಶೆಡ್ಗೆ ಬಂದಿದ್ದ ಬಗ್ಗೆ ಸೆಕ್ಯೂರಿಟಿ ಗಾರ್ಡ್ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಐದನೇ ಸಾಕ್ಷಿಯಾಗಿ ದರ್ಶನ್ ಹಲ್ಲೆ ಮಾಡಿರೋ ಬಗ್ಗೆ ಸ್ಥಳದಲ್ಲಿದ್ದ ಸಾಕ್ಷಿಯ ಹೇಳಿಕೆಯು ದರ್ಶನ್ಗೆ ಕಂಟಕವಾಗಿದೆ. ಮರ್ಮಾಂಗಕ್ಕೆ ದರ್ಶನ್ ಹೊಡೆದ ಬಗ್ಗೆ ಸಾಕ್ಷಿ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ರೇಣುಕಾಸ್ವಾಮಿ ದೇಹದ 24ಕ್ಕೂ ಹೆಚ್ಚು ಕಡೆ ಗಾಯದ ಗುರುತುಗಳಿರೋದು ಗೊತ್ತಾಗಿತ್ತು. ಅಷ್ಟೇ ಅಲ್ಲದೆ ಮರ್ಮಾಂಗಕ್ಕೆ ಹೊಡೆದ ಬಗ್ಗೆಯೂ ಮಾಹಿತಿ ಸಿಕ್ಕಿತ್ತು. ಇದೀಗ ಇದೇ ವಿಚಾರವಾಗಿಯೂ ಪೊಲೀಸರು ಸಾಕ್ಷಿ ಸಂಗ್ರಹಿಸಿದ್ದಾರೆ. ಅಲ್ಲದೆ ದರ್ಶನ್ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ಗೆ ವಾಪಸ್ ಬಂದಾಗ ವಿಡಿಯೋ ಅಂದ್ರೆ ರೇಣುಕಾಸ್ವಾಮಿ ಸಾವನ್ನಪ್ಪಿದ್ದಾನೆ ಅಂತ ವಿಡಿಯೋ ಸಂದೇಶ ಬಂದಿದೆ. ಇದು ಕೂಡ ಸಾಕ್ಷ್ಯವಾಗಿ ದರ್ಶನ್ಗೆ ಕಂಟಕ ತರಲಿದೆ. ಇನ್ನು ದರ್ಶನ್ ಸಾಕ್ಷ್ಯ ನಾಶಪಡಿಸಲು ನಡೆಸಿರುವ ವಾಟ್ಸ್ಆಪ್ ಚಾಟಿಂಗ್, ಕೊಲೆ ಬಳಿಕ ಸರೆಂಡರ್ ಆಗಲು ನಾಲ್ವರಿಗೆ ಸೂಚನೆ ನೀಡಿದರ ಬಗ್ಗೆಯೂ ಪೊಲೀಸರು ಸಾಕ್ಷ್ಯವನ್ನ ಸಂಗ್ರಹಿಸಿದ್ದಾರೆ.
ಕೊಲೆ ಬಳಿಕ ಗಣ್ಯರಿಗೆ ಕರೆ ಮಾಡಿದ್ದ ದರ್ಶನ್. ಹೌದು, ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗೋದಕ್ಕಿಂತ ಮುಂಚೆ ಆದ್ಮೇಲೆ ಅನೇಕ ಪ್ರಭಾವಿ ರಾಜಕಾರಣಿಗಳು, ಸಚಿವರು ದರ್ಶನ್ ರಕ್ಷಣೆಗೆ ಮುಂದಾಗಿದ್ರು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಇದೀಗ ತನಿಖೆಯಲ್ಲಿ ಖುದ್ದು ದರ್ಶನ್ ಸಹ ಗಣ್ಯರಿಗೆ ಕಾಲ್ ಮಾಡಿರೋ ಬಗ್ಗೆ ಸಾಕ್ಷಿ ಸಿಕ್ಕಿದೆ. ಪರಪ್ಪನ ಅಗ್ರಹಾರದಲ್ಲಿ ಮತ್ತೆ ಮಂಕಾಗಿ ಕೂತ ದರ್ಶನ್. ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ ಮತ್ತೆ ಮಂಕಾಗಿ ಕೂತಿದ್ದಾರಂತೆ. ಸಹ ಬಂದಿಗಳ ಜೊತೆಗೂ ತುಟಿ ಬಿಚ್ಚದೆ ಮೌನಕ್ಕೆ ಶರಣಾಗಿದ್ದಾರೆ. ಇನ್ನು ಜೈಲೂಟ ಬಗ್ಗುತ್ತಿಲ್ಲ, ಸರಿಯಾಗಿ ನಿದ್ದೆ ಬರ್ತಿಲ್ಲ. ಹೀಗಾಗಿ ದಾಸನ ತೂಕವು ಇಳಿದಿದೆ ಎನ್ನಲಾಗ್ತಿದೆ. ಈ ನಡುವೆ ದರ್ಶನ್ ಕೇಸ್ ಬಗ್ಗೆ ನಟಿ ಶ್ರುತಿ ಪ್ರತಿಕ್ರಿಯಿಸಿದ್ದಾರೆ.
ತಪ್ಪು ಮಾಡಿರೋರನ್ನ ಯಾರು ವಹಿಸ್ಕೊಂಡು ಮಾತಾಡೋದಕ್ಕೆ ಸಾಧ್ಯವೇ ಇಲ್ಲ. ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗಬೇಕು. ಜೀವ ಕಳ್ಕೊಂಡಿರೋರಿಗೆ ಇನ್ಮೇಲೆ ಬದುಕು ಕಾಣುವಂಥ ಒಂದು ಪುಟ್ಟ ಜೀವ ಒಂದಿದೆ, ಅದಕ್ಕೆ ನ್ಯಾಯ ಸಿಗಲೇಬೇಕು.
ಒಟ್ನಲ್ಲಿ ದರ್ಶನ್ ಜೈಲಿನಲ್ಲಿ ವಿಲವಿಲ ಒದ್ದಾಡ್ತಿದ್ದಾರೆ. ಮತ್ತೊಂದ್ ಕಡೆ ಖಾಕಿ ರೇಣುಕಾಸ್ವಾಮಿ ಕೊಲೆ ಸಂಬಂಧಿಸಿದ ಸಾಕ್ಷ್ಯ ಕಲೆ ಹಾಕೋದ್ರಲ್ಲಿ ನಿರತರಾಗಿದ್ದಾರೆ. Kiran HV, TV9, Bengaluru.